ರಾಜ ಪಟವರ್ಧನ್ ಜಮಖಂಡಿಯ ಮಹಾರಾಜರು ಅವರು ಬಯಸಿದ್ರು.
ಡಿ ಸಿ ಆಫೀಸ್ ಮುಂದೆ ಹೋಗಿದ್ವಿ. ಅಲ್ಲ, ಗೌರ್ಮೆಂಟ್ ಹೋಗಿದ್ವಿ.
ಆಮೇಲೆ ಸಿದ್ದು ನ್ಯಾಮಗೌಡರು ಮಂತ್ರಿ ಇದ್ರಲ್ರಿ, ಅವರು ಸರ್ವೆ ಮಾಡಿಸಿ ವಿಫಲರಾದ್ರು.
ಹ್ಮ್.
ಆಮೇಲೆ ಇಡೀ ಜಿಲ್ಲಾದೊಳಗ ದೊಡ್ಡ ಪ್ರಮಾಣದಾಗ ಹೋರಾಟ two thousand eight nine ten ಹತ್ತನೇ ಬಜೆಟ್ನೊಳಗ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದೊಳಗ ಹದಿನೇಳರಾಗ ಮುಗಿಯುವಂತ ಮ- ಯೋಜನೆ ಇದು.
ಕೆಲಸ.
Two thousand seventeen completion Bagalkot Kudachi one forty two kilometer eight hundred and sixteen crore is the cost. ಇವತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ನಿರ್ಮಾಣ ನಮ್ಮ ಜನಪ್ರತಿನಿಧಿಗಳು, ನಮ್ಮ
ಲೇಟ್ ಆಗುತ್ತೆ.
ಲೇಟ್.
ಸರ್ಕಾರಗಳ ನಿರ್ಲಕ್ಷ್ಯದಿಂದ ಆಗೈತಿ. ಅದಕ್ಕೆ ದಯವಿಟ್ಟು ಮೇಡಮ್, ತಾವು ಹೆಂಗದಿರಿ, ಆ ಚೈತನ್ಯ ಐತಿ, ಆಕ್ಟಿವ್ ಅದಿರಿ, ನೀವು ಏನಾರು ಮಾಡಿ ನಮಗೆ ಹೋರಾಟಕ್ಕೆ ಅಣಿ ಮಾಡ್ಕೊಡ್ಬೇಡ್ರಿ.
ಮಾಡೋಣ ಮಾಡೋಣ.
ಅದು ಏನು ಇತ್ಯರ್ಥ ಮಾಡ್ಬೇಕು ಮಾಡ್ರಿ. ಡಿ ಸಿ ಅವ್ರಿಗೆ ಮಂತ್ರಾಲಯಕ್ಕೆ ನಾವು ಭೇಟಿಯಾಗಿ ಎಲ್ಲಾ ವಿಷಯಗಳನ್ನ ಪ್ರಸ್ತಾಪ
ಎಸ್, ಎಸ್.
ಈಗ ಈಗ ಅವ್ರ ಕೆಲಸ ಅವ್ರು ಮಾಡತ್ತಾರ.
ಮಾಡ್ತೀವಿ. ಹಾ.
ಈಗ ನಾವು ಒಂದ್ ಸ್ವಲ್ಪ ಮುಂದುವರೆದ ಈ ಸಮಸ್ಯೆ ಹೇಳಿದಲ್ಲ, ಅದನ್ನ ನಾವು ಇದನ್ನ ಮಾಡಿದ್ವಿ ಅಂದ್ರೆ ಅವ್ರಿಗೆ ಮುಂದ್ ಕೆಲಸ ಮಾಡಕ್ ಅನುಕೂಲ ಆಕೈತಿ.
ಅದನ್ನು
ಹೈಕೋರ್ಟ್ ಒಂದು ಸ್ವಲ್ಪ.
ಹಾ.